ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ತುಂಬ ಜನ ಕೇಳ್ತಾ ಇದ್ರಿ, ರಮ್ಯಾ ನಿಮ್ಮ ತಮ್ಮನ ಎಂಗೇಜ್ಮೆಂಟ್ನ ಸರ್ಪ್ರೈಸಾಗಿ ಮಾಡಿದ್ದೀರಾ ವ್ಲಾಗ್ ಹಾಕಿ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ತುಂಬಾ ಬ್ಯುಸಿ ಇದ್ದೀನಿ ಇವಾಗ ನಾನು, ನನ್ನ ವರ್ಕಿಗೆ ಹೋಗ್ತಾ ಇದ್ದೀನಿ, ಹಾಗಾಗಿ ವ್ಲಾಗ್ಸ್ ಮಾಡಲಿಕ್ಕೆ ನನಗೆ ಟೈಮ್ ಆಗ್ತಿಲ್ಲ. ಜೊತೆಗೆ ಎಂಗೇಜ್ಮೆಂಟು ಕೂಡ ಇನ್ನೇನು ಆಷಾಢ ಬಂದ್ಬಿಡುತ್ತಲ್ವ, ಸೊ ಅಷ್ಟರಲ್ಲಿ ಮುಗಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿ ಎಂಗೇಜ್ಮೆಂಟ್ ಮಾಡಿದ್ದು. ಫೈನಲಿ ನಮ್ಮ ಮನೆಗೆ, ನಮ್ಮ ಅಮ್ಮನ ಮನೆಗೆ ಸೊಸೆ ಬರ್ತಾ ಇದ್ದಾಳೆ. ಸೊ ಚೌಟ್ರಿಗೆ ಈಗ ನಾವು ಬಂದ್ವಿ. ಬಂದು ಈಗ ಅದು ಶಾಸ್ತ್ರಕ್ಕೆಲ್ಲ ತಟ್ಟೆಗೆಲ್ಲ ಸಾಮಾನೆಲ್ಲ ಹಾಕ್ಬೇಕಲ್ಲ, ಅದನ್ನೆಲ್ಲ ಅರೇಂಜ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ತುಂಬ ಜನ ನನ್ನ ಔಟ್ಫಿಟ್ ಬಗ್ಗೆ ಕೇಳ್ತಾ ಇದ್ರಿ, ಕಮೆಂಟ್ ಮಾಡಿದ್ದೀರಾ ನನಗೆ ಇನ್ಸ್ಟಾಗ್ರಾಮಲ್ಲಿ, ನಾನು ರೀಲ್ಸ್ ಹಾಕಿದ್ದೀನಲ್ಲ ಅದರಲ್ಲಿ ನಿಮ್ಮ ಔಟ್ಫಿಟ್ ಬಗ್ಗೆ ಹೇಳಿ ಅಂತ ಅಂದ್ಬಿಟ್ಟು. ಇನ್ನು ಮೇಕ್ ಓವರ್ ಬಂದು ದರ್ಶಿನಿ ಮೇಕಪ್ ಆರ್ಟಿಸ್ಟ್ ಅಂತ ಅಂದ್ಬಿಟ್ಟು ಅವ್ರದ್ದು ಇದರಲ್ಲಿ ಕೆ ಆರ್ ನಗರದಲ್ಲಿ ಅವ್ರದ್ದು ಪಾರ್ಲರ್ ಇದೆ. ಸೊ ಮೇಕಪ್ಪು ಅಷ್ಟೇ ತುಂಬಾ ನ್ಯಾಚುರಲ್ ಆಗಿ ಮಾಡಿದರು, ನಂಗೆ ತುಂಬ ಇಷ್ಟ ಆಯಿತು. ನೀವು ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕಿದ್ರೆ ದರ್ಶಿನಿ ಮೇಕಪ್ ಆರ್ಟಿಸ್ಟ್ ಅಂತ ಇನ್ಸ್ಟಾ ಪೇಜ್ ಇದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ಇನ್ನು ನನ್ನ ಔಟ್ಫಿಟ್ ಬಗ್ಗೆ ಕೇಳ್ತಾ ಇದ್ರಿ. ಔಟ್ಫಿಟ್ ಬಂದು ನಾನು ಅನುಷಾ ನಾರಾಯಣ್ ಅಂತ ರೆಂಟೆಡ್ ಅವ್ರ ಶಾಪಿಂದ ರೆಂಟೆಡ್ ಡ್ರೆಸ್ನ ನಾನು ಬೈ ಮಾಡಿದ್ದು, ಅದು ಕೂಡ ಚೆನ್ನಾಗಿತ್ತು. ನಮ್ಮಲ್ಲಿ ಏನಂತಂದರೆ ಒಪ್ಪು ಎಳ್ಳೆ ಅಂತ ತೊಗೋತೀವಿ. ಅಂದರೆ ನಿಮ್ಗೆ ಒಪ್ಪಿಗೆ ಇದೆಯಾ ನಿಮ್ಮ ಮಗಳನ್ನ ಮಾಡ್ಕೊಡೋದಕ್ಕೆ, ನಿಮ್ಮ ಹುಡ್ಗನ್, ಸೊ ಅದು ಕಾಮನಾಗಿ ಎಲ್ಲರೂ ಕಡೆ ಶಾಸ್ತ್ರ ಇರುತ್ತಲ್ವ, ಅದೇ ಥರ ಶಾಸ್ತ್ರಕ್ಕೆ ಒಪ್ಪು ಎಳ್ಳೆ ತೊಗೋಬೇಕು ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕೂರಿಸಿದ್ದಾರೆ. ಈಗ ಊರಿಂದ ಯಜಮಾನ್ರು ಅಂತ ಇರ್ತಾರಲ್ವ, ಅವ್ರು ಬರಬೇಕು, ಅವ್ರಿಗೆ ವೇಟ್ ಮಾಡ್ತಾಯಿದ್ರು. ಸೊ ಇವರೇ ನೋಡಿ ನನ್ನ ನಾದ್ನಿ, ನನ್ನ ತಮ್ಮನ ಮದುವೆ ಆಗೋ ಅಂತ ಹುಡುಗಿ ರಕ್ಷಿತಾ ಅಂತ ಅಂದ್ಬಿಟ್ಟು ಹೆಸರು. ಸೊ ಫೈನಲಿ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾ ಇರೋದು ಇವರೇನೆ. ತುಂಬ ಜನ ಕ್ಯೂಟ್ ಪೇರ್ ಅಂತ ಎಲ್ಲ ಕಮೆಂಟ್ ಮಾಡಿದ್ರಿ. ಇನ್ನು ನನ್ನ ತಮ್ಮ ನೋಡಿ ರೆಡಿಯಾಗಿ ನಿಂತಿದ್ದಾನೆ, ಅವನಿಗೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೋಣ ಅಂತ ಅಂದ್ಬಿಟ್ಟು. ಜಸ್ಟ್ ಕೆಲವೊಂದು ಕ್ಲಿಪ್ಪಿಂಗ್ಸ್ ಅಷ್ಟೇ ಇಲ್ಲಿರೋದು. ನೀವೇನಾದರೂ ಎಂಗೇಜ್ಮೆಂಟ್ದು ಕಂಪ್ಲೀಟಾಗಿ ವ್ಲಾಗ್ನ ನೋಡಬೇಕಂದ್ರೆ ನಮ್ಮ ಅಕ್ಕನ ವ್ಲಾಗ್, ಅವಳು ವ್ಲಾಗ್ ಮಾಡಿದ್ದಾಳೆ. ನಾನು ಆ್ಯಕ್ಚುಲಿ ಬ್ಯುಸಿ ಇದ್ದೆ, ಮಗು ಎಲ್ಲ ಮೇಂಟೈನ್ ಮಾಡಬೇಕಲ್ವ, ನಂಗೆ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ನಾನು ರೀಲ್ಸ್ಗೆ ಅಂತ ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದನ್ನು ನಾನು ವ್ಲಾಗಿಗೆ ಹಾಕ್ತಾ ಇದ್ದೀನಿ, ಯಾಕಂದರೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಅದಕ್ಕೋಸ್ಕರ ನೀವೇನಾದರೂ ಎಂಗೇಜ್ಮೆಂಟು ಪೂರ್ತಿ ವೀಡಿಯೋನ ನೋಡಬೇಕು ಅಂತ ಅಂದರೆ ನಮ್ಮ ಅಕ್ಕಂದು YouTube channel Soumya Sudham vlogs ಅಂತ ಏನಿದೆ, ಆ ಚಾನಲ್ಗೆ ಹೋಗ್ಬಿಟ್ಟು ನೋಡಿ, ಅವಳು ಕಂಪ್ಲೀಟ್ ವ್ಲಾಗ್ನ ಹಾಕಿ ಹಾಕಿದ್ದಾಳೆ. ಸೊ ಫೈನಲಿ ನಮ್ಮೂರಿಂದ ಗೌಡ್ರುಗಳು ಅಂತ ಏನು ಯಜಮಾನ್ರುಗಳು ಅಂತ ಏನಿರ್ತಾರೆ ಅವರು ಕೂಡ ಬಂದರು. ಅವ್ರು ಬಂದಾದಮೇಲೆ ಈಗ ಉಪ್ಪು ಎಳ್ಳೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಸೊ ಎಂಗೇಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ನನ್ನ ತಮ್ಮಂದು ಎಂಗೇಜ್ಮೆಂಟ್ ಆಯಿತು, ಅವನ ಜೀವನದಲ್ಲಿ ಅವ್ನು ಭಾಳ ಸಂಗತಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ರಮ್ಯಾ ನಿಮ್ಮ ತಮ್ಮನ ಮದುವೆ ಯಾವಾಗ ಮಾಡ್ತೀರಾ ಏನು ಅಂತ ಅಂದ್ಬಿಟ್ಟು. ಈಗ ನಮ್ಮಮ್ಮ ಈಗ ಸ್ವಲ್ಪ ದಿನದಲ್ಲೂ ಸೊಸೆ ಎಷ್ಟು ಬೇಗ ಬರ್ತಾಳೋ ಅಂತ ಅನ್ಸ್ಬಿಟ್ಟಿದೆ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಫೈನಲಿ ಆ ಸಮಯ ಬಂದೇ ಬಿಡ್ತು. ತುಂಬಾ ಖುಷಿ ಆಗ್ತಾಯಿತ್ತು ನನಗೆ ಆ ದಿನ, ಸ ಆ ಸೆಲೆಬ್ರೇಷನ್ ಇರ್ಬೋದು, ಮತ್ತು ಎಲ್ಲವನ್ನ ನೋಡಿ ತುಂಬ ಖುಷಿ ಆಗ್ತಾಯಿತ್ತು. ಬಟ್ ಪ್ರಾಬ್ಲಮ್ ಏನಂದರೆ ನಾನು ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಳೋದಕ್ಕಾಗಿಲ್ಲ. ತುಂಬ ಜನ ಕೇಳ್ತಾ ಇದ್ದಿದ್ದು ಅದೇನೆ, ಯಾಕೆ ವ್ಲಾಗ್ ಹಾಕ್ತಿಲ್ಲ ನೀವು ಅಂತ ಅಂದ್ಬಿಟ್ಟು. ಸೊ ನಿಮ್ಮೆಲ್ರಿಗೂ ಗೊತ್ತು, ನಾನು ಸಿಕ್ಸ್ ಮಂತ್ಸ್ ಆದಮೇಲೆ ಡ್ಯೂಟಿಗೆ ನಾನು ಹೋಗ್ಲಿಕ್ಕೆ ಶುರು ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನಾನು ಹೋಗ್ತಾ ಇರೋದ್ರಿಂದ ನನಗೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕೋಕ್ಕಾಗ್ತಾ ಇಲ್ಲ. ಹಾಗೆ ಇದೂ ಅಷ್ಟೇ, ನಾನು ರೀಲ್ಸ್ಗೆ ಅಂತ ಮಾಡಿಸಿದ್ದು ಆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ, ಆದಷ್ಟು ನಂಗೆ ಸಮಯ ಸಿಕ್ಕಾಗ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಅರ್ಥ ಮಾಡ್ಕೊತೀರಾ ಅನ್ಕೋತೀನಿ. ಯಾಕಂದರೆ ಈ ಟೈಮಲ್ಲಿ ಇಬ್ಬರು ಮಕ್ಕಳು ಜೊತೆಗೆ ಕೆಲಸ ಮತ್ತು ಬೇರೆ ಮನೇದು ಎಲ್ಲನೂ ಮೇಂಟೈನ್ ಮಾಡಿಕೊಂಡು ಜೊತೆಗೆ ನಾನು ಯೂಟ್ಯೂಬ್ ವ್ಲಾಗ್ ಮಾಡ್ತೀನಿ ಅನ್ನೋದು ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಒಂದಷ್ಟು ಟೈಮ್ ಕೊಡಬೇಕಾಗತ್ತೆ. ನಾನು ಆಗಲೇ ನಿಮಗೆ ಹೇಳಿದ್ದೆ, ತುಂಬಾ ಇಂಪಾರ್ಟೆಂಟ್ ಅನ್ನೋ ವಿಚಾರನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಈ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಪೂರ್ತಿ ವಿಡಿಯೋ ನೋಡಬೇಕು ಅಂತ ಅಂದರೆ ನೀವು ನಮ್ಮ ಅಕ್ಕನ ಚಾನಲಲ್ಲಿ ಹೋಗಿ ನೋಡ್ಬೋದು. ಈಗ ಅಕ್ಕ ಶಾಸ್ತ್ರ ಮಾಡಿದ್ಲು, ಆ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ತೊಗೊಂಡಿಲ್ಲ, ಕೆಲವೊಂದಷ್ಟೇ ರ್ಯಾಂಡಮ್ ಆಗಿ ತೊಗೊಂಡಿದ್ದು. ಫಸ್ಟು ಅಕ್ಕ ಶಾಸ್ತ್ರ ಮಾಡಿದ್ಲು, ಅವಳು ಮಾಡಾದ್ಮೇಲೆ ಈಗ ನಾನು ಮಾಡ್ತಾ ಇದ್ದೀನಿ. ಶಾಸ್ತ್ರ ಎಲ್ಲ ಹೊಸ್ತು, ನಾವು ನಾನಂತೂ ಮಾಡೇ ಇಲ್ಲ, ನಮ್ಮ ಅಕ್ಕ ಮಾಡಿರ್ತಾಳೆ. ಅಂದರೆ ನಮ್ಮ ಭಾವನ ಕಡೆ ರಿಲೇಟಿವ್ಸ್ದು ಮದುವೆ ಅದು ಇದು ಅಂತಂದಾಗ. ಬಟ್ ನಾನು ಯಾವುದೋ ಆ ಥರ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್. ಅಲ್ಲಿ ಆಂಟಿ ಇದ್ದಾರಲ್ಲ, ಅಂದರೆ ಹುಡುಗಿ ಸೋದರತ್ತೆ ಇದ್ದಾರಲ್ಲ, ಅವರಂತೂ ಸಿಕ್ಕಾಪಟ್ಟೆ ಫ್ರೆಂಡ್ಲಿ, ತುಂಬಾ ಇಷ್ಟ ಆದರು ನನಗಂತೂ. ಅವ್ರ ಕಡೆನೂ ಅಷ್ಟೇ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲ. ಕೆಲವು ಎಷ್ಟೊಂದು ಜನ ನಮ್ಮ ವೀವರ್ಸ್ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾರಂತೆ. ಅಲ್ಲಿರೋರು ಎಲ್ಲ ಮತ್ತು ಹುಡುಗಿ ಸೋದರತ್ತೆ ಅವರೆಲ್ಲ ಎಷ್ಟು ಚೆನ್ನಾಗಿ ಮಿಂಗಲ್ ಆದರು, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ರು, ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ಅಂತ ಅನ್ನಿಸ್ತು. ಅವರೇ ಹೇಳ್ಕೊಡ್ತಾ ಇದ್ರು ಯಾವ ಥರ ಶಾಸ್ತ್ರ ಮಾಡೋದು ಏನು ಎತ್ತ ಅಂತ ಅಂದ್ಬಿಟ್ಟು. ಅದನ್ನೆಲ್ಲ ನೋಡಿ ಖುಷಿ ಆಯಿತು. ಫೈನಲಿ ಅವರಿಬ್ಬರು ಚೆನ್ನಾಗಿರಬೇಕು, ಚೆನ್ನಾಗಿ ಬಾಳಿ ಬದುಕಬೇಕು, ಅದೇ ನಮ್ಮ ವಿಶಸ್ಸು. ನಾವೆಲ್ಲರೂ, ನಾನು, ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಫ್ಯಾಮಿಲಿ ಎಲ್ಲರದ್ದು ಒಂದು ಒಳ್ಳೆ ಹುಡುಗಿ ಬರಬೇಕು ನಮ್ಮ ಮನೆಗೆ ಸೊಸೆಯಾಗಿ, ನನ್ನ ತಮ್ಮನಿಗೆ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗಬೇಕು ಅನ್ನೋದಿತ್ತು. ಸೊ ಫೈನಲಿ ಅದು ಆಗ್ತಾಯಿದೆ. ಸೊ ಎಲ್ಲ ಬಂದಿದ್ದರು. ನನ್ನ ತಮ್ಮನೂ ಈಗ reception, I mean engagement ring change ಮಾಡೋದಕ್ಕೆ ರೆಡಿ ಆಗಿದ್ದಾನೆ. ಆ ವಿಳ್ಯಶಾಸ್ತ್ರ ಅದೇನಂತಾರೆ, ಈಗ ಶಾಸ್ತ್ರ ಎಲ್ಲ ಮುಗಿಸಾದ್ಮೇಲೆ ಈಗ ಏನು ರಿಂಗ್ ಎಕ್ಸ್ಚೇಂಜ್ ಮಾಡಿಸ್ಲಿಕ್ಕೆ ಅಂತ ನಿಲ್ಸಿರೋದು. ಸೊ ಔಟ್ಫಿಟ್ ನೀವು ನೋಡ್ತಾ ಇರ್ಬೋದು, ಇಬ್ಬರು ಇಷ್ಟಪಟ್ಟು ಸೆಲೆಕ್ಷನ್ ಮಾಡಿಕೊಂಡು ತೊಗೊಂಡಿರೋವಂಥದ್ದು. ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮೋತಿ ಫ್ಯಾಷನ್ ನಾನು ರೆಗ್ಯುಲರ್ ಆಗಿ ಸ್ಟಿಚ್ ಮಾಡಿಸ್ತೀನಲ್ಲ, ಅವ್ರ ಹತ್ರನೇ ಎರಡು ಸ್ಯಾರಿದು ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದು. ಈಗ ಹಾರ ಎಕ್ಸ್ಚೇಂಜ್ ಮಾಡಿ ನಿಂತ್ಕೊತಾ ಇದ್ದಾರೆ. ಪೇರ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಎಲ್ಲ ಕಮೆಂಟ್ ಮಾಡಿ ಆಯಿತಾ, ಜೋಡಿ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು. ಅವ್ನ ಖುಷಿ ನೋಡೋದಕ್ಕೆ ನನಗೆ ಖುಷಿ ಆಗ್ತಾಯಿತ್ತು. ಇಬ್ಬರೂ ಅಷ್ಟೇ ತುಂಬಾ ಹ್ಯಾಪಿಯಾಗಿದ್ದರು. ಅದಿರುತ್ತಲ್ವ, ಯಾರು ಹಣೆಯಲ್ಲಿ ಬರೆದಿರ್ತಾರೆ ಅವರು ಸೇರಬೇಕು ಸಿಗಬೇಕು ಅಂತಂದರೆ ಆ ಸಮಯ ಬರಬೇಕು, ಆ ಟೈಮ್ ಬಂದಾಗಲೇ ಅದೆಲ್ಲ ಆಗೋದು. ಹಾರ ಎಲ್ಲ ಎಕ್ಸ್ಚೇಂಜ್ ಮಾಡಿಸಾದ್ಮೇಲೆ ಈಗ ಹುಡುಗಿಗೆ ಅರ್ಶಿನ ಕುಂಕುಮ ಇಡ್ಸ್ಬಿಟ್ಟು ಈಗ ರಿಂಗ್ ಎಕ್ಸ್ಚೇಂಜಿಗೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ಇಬ್ಬರು ಹೇಗೆ ಕಾಣ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಇಬ್ಬರು ಎಷ್ಟು ಖುಷಿಯಾಗಿದ್ದಾರೆ ಅಂತ.
ಇನ್ನೇನು ಹೇಳೋದು ಗೊತ್ತಾಗ್ತಾ ಇಲ್ಲ ನನಗೆ. ಡೇ ವಾಸ್ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಹ್ಯಾಪಿ ಆದರು, ಎಲ್ಲರೂ ಖುಷಿಯಾಗಿ ಆ ದಿನನ ಕಳೆದ್ವಿ. ಇನ್ನೂ ಒಂದಷ್ಟು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ನಾನು ಇನ್ನೂ ಅಂದರೆ ಫುಲ್ಲು ನನ್ನ ಔಟ್ಫಿಟ್ಟಿಂದ ಹಿಡ್ದು ಮೇಕೋವರಿಂದ ಹಿಡ್ದು ಕಂಪ್ಲೀಟಾಗಿ ನಾನು ಅವತ್ತಿನ ದಿನ ಯಾರ್ಯಾರು ಬಂದಿದ್ದರು ಏನು ಈ ಥರ ಎಲ್ಲ ನಾನು ವ್ಲಾಗ್ ಮಾಡಿದರೆ ನಿಮ್ಗಿನ್ನೂ ಇಷ್ಟ ಆಗ್ತಿತ್ತೇನೋ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಆ ಥರ ಎಲ್ಲ ಮಾಡೋದಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ ಅದಕ್ಕೆ. So finally ring exchange time ತುಂಬ ಜನ ಬಂದಿದ್ದರು. ಮತ್ತು ಏನಾಗ್ಬಿಡ್ತು ಅಂತ ಅಂದರೆ, ನಾವು ಊರಿಂದ ಬಸ್ ಮಾಡಿ ಜನನ ಕರೆಸಿದ್ವಲ್ಲ, ಅವ್ರಿಗೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇನ್ನು ರಾಹುಕಾಲ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಅವರು ಎಲ್ಲ ಬಂದಾದಮೇಲೆ ಉಪ್ಪುಳ್ಳೆ ಶಾಸ್ತ್ರ ಎಲ್ಲ ಮಾಡಿ ಈಗ ಫೈನಲಿ ರಿಂಗ್ ಎಕ್ಸ್ಚೇಂಜಿಗೆ ರೆಡಿ ಆಗಿದ್ದಾರೆ. ಇಬ್ಬರೂ ಕಾಯ್ತಾ ಇದ್ದಾರೆ ಯಾವಾಗ ರಿಂಗ್ ಹಾಕೋದು ಅಂತ ಅಂದ್ಬಿಟ್ಟು. ಎಸ್, ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ ಪೇರ್ ಅಂತ ಅಂದ್ಬಿಟ್ಟು. ಆ್ಯಂಡ್ ನೀವೀಗ ನೋಡ್ತಾ ಇದ್ದೀರಾ ರಿಂಗ್ ಎಕ್ಸ್ಚೇಂಜ್ ಮಾಡಿ ಅದೊಂದು ಆ ಮೂಮೆಂಟ್ ಇತ್ತಲ್ಲ, ತುಂಬಾ ಚೆನ್ನಾಗಿತ್ತು. ಹ್ಯಾಪಿ ಮೂಮೆಂಟ್ ಎಲ್ರಿಗೂ ಕೂಡ. ಖುಷಿಯಾಗಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ.
ಹಾಗೆ ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ. ಸೇಮ್ ಹಾಗೆ ಇಟ್ಕೊಳ್ಳಿ, ಇಟ್ಕೊಳ್ಳಿ, ರಿಂಗ್ ಇಟ್ಕೊಳ್ಳಿ, ಈಗ ರಿಂಗ್ ಇಟ್ಕೊಳ್ಳಿ, ರಿಂಗ್ ಕಾಣ್ಲಿ ಕೈ ಸ್ವಲ್ಪ ಹಿಂಗ್ ಟರ್ನ್ ಮಾಡಿ. ಸರ್ ನೀವು ಹತ್ರ ಬನ್ನಿ ಸರ್, ಗ್ಯಾಪ್ ಕೊಡಬಾರ್ದು, ಕ್ಲೋಸ್ ಆಗಿ. ಇಲ್ಲಿ ನೋಡಿ ಮೇಡಮ್, ಮೇಡಮ್ ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಚೇಂಜ್ ಆಗ್ಬಾರ್ದು. ಹಾಗೆ ಇರಿ, ಹಾಗೆ ಇರಿ, ಕಣ್ಣು ಮುಚ್ಚಬಾರ್ದು. ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್.
ಸೊ ಫೈನಲಿ ಎಲ್ಲ ಆದಮೇಲೆ ಫೋಟೋಶೂಟ್ ಊಟ ಎಲ್ಲ ಆದಮೇಲೆ ಸಂಪ್ರದಾಯ ಯಾವ ಥರ ಅಂದರೆ ಎಂಗೇಜ್ಮೆಂಟ್ ಆದಮೇಲೆ ಹುಡುಗನ ಹುಡುಗಿ ಮನೆ ಕರ್ಕೊಂಡು ಹೋಗ್ತಾರಂತೆ. ನಾವು ಇದೇ ಫಸ್ಟ್ ಟೈಮ್ ಕೇಳಿದ್ದು, ಸೊ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದಾಗಿತ್ತು ಒಂದು ಪುಟ್ಟ ವ್ಲಾಗ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.